ದೆಹಲಿಯಿಂದ ಇದೀಗ ಬಂದು ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳಂತ ಮಾನ್ಯ ಬಸವರಾಜ ಹೊರಟ್ಟಿ ಅವ್ರಿಗೆ ಭೇಟಿಯಾಗಿ ಇವತ್ತಿನ ವಿಧಾನ ಪರಿಷತ್ತಿನ ಸದಸ್ಯ ಇದ್ದೇನೆ. ಆ ಒಂದು ಸದಸ್ಯತ್ವಕ್ಕೆ, ಯಾಕಂದರೆ ಕಾಂಗ್ರೆಸ್ ಪಾರ್ಟಿಯಿಂದ ನಾನು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು 2028ನೇ ಇಸ್ವಿವರೆಗೂ ನನ್ನ ಸದಸ್ಯತ್ವದ ಅವಧಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವ ಹಿನ್ನೆಲೆಯಲ್ಲಿ ನನ್ನ ಒಂದು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ನಾನು ಕೊಟ್ಟಿದ್ದೇನೆ. ಮಾನ್ಯ ಸಭಾಪತಿಯವರಿಗೆ ಸಬ್ಮಿಟ್ ಮಾಡಿದೆ ಮತ್ತು ಅವರು ಅದನ್ನು ಎಕ್ಸೆಪ್ಟು ಮಾಡಿದ್ದಾರೆ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ಮೇನ್ ಕೇಂದ್ರ ಬಿಂದುವಲ್ಲಿ ಕೆಲಸ ಮಾಡಲಿಕ್ಕೆ ನನಗೆ ಹೆಚ್ಚು ಸ್ವತಂತ್ರವಾಗಿ ಕೆಲಸ ಮಾಡ್ತೀನಿ.
ಸರ್, ಸಾಮಾನ್ಯವಾಗಿ ರಾಜೀನಾಮೆ ಕೊಟ್ಟು ಆಮೇಲೆ ಬೇರೆ ಪಕ್ಷದ ಒಂದು ಸಿಂಬಲ್ನ ಹಾಕೊಳ್ಳುವಂಥದ್ದು ಒಂದು ವಾಡಿಕೆ ನೋಡ್ತಾ ಇದ್ವಿ. ಈಗ ನೀವು ಪಕ್ಷದ ಸಿಂಬಲ್ ಹಾಕೊಂಡು ಆಮೇಲೆ ಹೆಂಗೆ ಅಂತ?
ನೋಡಿ, ಬೆಳಿಗ್ಗೆ ಅಲ್ಲಿ ನೀವು ಬಹುಶಃ ನೀವು ನೋಡಿರ್ಬೋದು, ಅಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಅಲ್ಲಿ ಜಾಯಿನ್ ಆಗುವಂಥ ಸಂದರ್ಭದಲ್ಲಿ ನಾನು ಬೆಳಿಗ್ಗೆನೇ ಮಾನ್ಯ ಸಭಾಪತಿಯವರಿಗೆ ಟೆಲಿಫೋನ್ ಮುಖಾಂತರ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ತಕ್ಷಣವೇ ಇಮೇಲ್ ಮುಖಾಂತರ ನಾನು ಕಳಿಸ್ತಾ ಇದ್ದೇನೆ, ಅದನ್ನು ಎಕ್ಸೆಪ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ ಮೇಲೆ ಅದಕ್ಕೆ ಕಮ್ಯುನಿಕೇಟ್ ಆದಂಗೆ ನೀವು ಟೆಕ್ನಿಕಲಿ ಲೀಗಲಿ ಮಾತಾಡಿದರೆ ಅದು ಅವತ್ತು ಬೆಳಗ್ಗಿನೇ ನಾನು ಕಮ್ಯುನಿಕೇಟ್ ಮಾಡಿ ಆಮೇಲೆ ಪಕ್ಷಕ್ಕೆ ಜಾಯ್ನ್ ಆಗಿದೆ. ಯಾವುದೇ ಸಮಸ್ಯೆ, ಯಾವುದೇ ತಾಂತ್ರಿಕ ಆಗಲಿ ಕಾನೂನು ಇದರಲ್ಲಿ ಏನೂ ತೊಂದರೆ ಇಲ್ಲ.
ಯಾವುದೇ ತಾಂತ್ರಿಕ.